Welcome back to my channel. ಎಲ್ಲರೂ ಚೆನ್ನಾಗಿದ್ರಂತ ಭಾವಿಸ್ತಾ ಇಡುವೆ ಮಾಡ್ತಾ ಇದ್ದೀನಿ ರೀ. ನಾನು ಬಂದಿದ್ದೀನಿ ಕಾಟೇರಮ್ಮನ ದೇವಸ್ಥಾನಕ್ಕೆ. ಇಲ್ಲಿ ನೋಡ್ತಾ ಇದ್ರಲ್ರಿ, ಕಾಯಿ ಕಟ್ಟಿದಾರ ಎಲ್ಲ ಕಡೆ. ಇಲ್ಲಿ ಫೇಮಸ್ ಕಾಯಿ ಕಟ್ತಾರೆ, ಹರಕೆ ಕಾಯಿ. ಇಲ್ಲಿ ನೋಡ್ತಾ ಇದ್ರಲ್ರಿ ಎಲ್ಲ ಜನ. ನಾನು ಒಳಗಡೆ ಇದೀನಿ ರೀ, ಇಲ್ಲಿ ಕಟ್ಟಿ ಮ್ಯಾಲೆ ಇದೀನಿ ರೀ, ಆಚೆ ಇಡುವೆ ಮಾಡಿಲ್ಲ, ಒಳಗಡೆ ಕೂತ ಇಡುವೆ ಮಾಡ್ತಾ ಇದ್ದೀನಿ. ನೋಡಿರಿ, ಎಲ್ಲ ಕಡೆ ಅಷ್ಟು ಪ್ರದಕ್ಷಿಣೆ ಹಾಕಿ ಕಾಯಿ ಕಟ್ತಾ ಇದ್ದಾರೆ. ಫಸ್ಟು ಹೊರಗಡೆ ಪ್ರದಕ್ಷಿಣೆ ಹಾಕ್ತಾರೆ, ಆಮೇಲೆ ಅಲ್ಲಿ ಕಟ್ಟಿ ಮ್ಯಾಲೆ ಏರ್ಬಿಟ್ಟು ಅಲ್ಲಿ ಪ್ರದಕ್ಷಿಣೆ ಹಾಕ್ತಾರೆ. ನಾವೆಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಬಂದೇವ್ರಿ. ಅವಾಗ ಇಡುವೆ ಮಾಡಿಲ್ಲ ರೀ. ಎಲ್ಲ ದೇವ್ರ ದರ್ಶನ ಅದು ಮಾಡ್ಕೊಂಡಾದ್ಮೇಲೆ ಇಡುವೆ ಮಾಡ್ಬೇಕಂತೇಳಿ ಮಾಡಾಕತ್ತೇವ್ರಿ. ನಾನು ನನ್ನ ಮಗ ಇಲ್ಲಿ ಕಬ್ಬಿನ ಹಾಲು ಕುಡಿಬೇಕಂತೇಳಿ ಬಂದೇವಿ. ನಮ್ಮ ಮಗ ಕಬ್ಬಿನ ಹಾಲು ಕುಡಿದು ಇಡುವೆ ಮಾಡಾಕತ್ತೇನೆ ರೀ. ಇದು ಕಬ್ಬಿನ ಹಾಲು 20 ರೂಪಾಯಿಗೆ ಒಂದು ಗ್ಲಾಸ್ ನೋಡಿರಿ. ನಾನು ಕುಡಿದು ಇಡುವೆ ಮಾಡ್ತಾ ಇದ್ದಾನೆ ರೀ ನಮ್ಮ ಮಗ. ಅಲ್ಲಿ ನೋಡ್ರಿ, ಆ ಕಡೆ ಎಲ್ಲ ಪಳಾರ ಅದು ಎಲ್ಲ ಅದಾವ ರೀ, ಬಜ್ಜಿ, ಪಳಾರ, ಪಕೋಡ ಎಲ್ಲ ಇದಾರೆ ಚೆನ್ನಾಗಿ. ಫಸ್ಟ್ ನಾವು ಕಬ್ಬಿನ ಹಾಲು ಕುಡ್ದೇವ್ರಿ. ನೋಡ್ರಿ, ಇಲ್ಲಿ ವಿಗ್ರಹ ಎಷ್ಟು ದೊಡ್ಡದಿದೆ ರೀ, ಎಷ್ಟು ಚೆನ್ನಾಗಿದೆ ವಿಗ್ರಹ. ನಮ್ಮ ಮಗ ನಾನು ಇಡುವೆ ಮಾಡ್ತಾಯಿದ್ದೀವಿ. ನೋಡ್ರಿ, ಎಲ್ಲ ಜನ ಎಲ್ಲ ಸೆಲ್ಫಿ ತಗ್ತಾ ಇದ್ದಾರೆ. ಮಧ್ಯಾಹ್ನ ತುಂಬ ಜನ ಇದ್ದರು. ಆವಾಗ ಬಿಸಿಲು ಜಾಸ್ತಿ ರೀ, ನಾವು ಒಳಗಡೆ ಇದ್ದೇವಲ್ರಿ, ಅವಾಗ ಏನು ಇಡುವೆ ಮಾಡಿಲ್ಲ ರೀ. ಒಳಗಡೆನ ತುಂಬ ಜನ ಇದ್ದರು. ಇವಾಗ ಒಂದು 5 ಗಂಟೆ ಆಗ್ಯದಲ್ರಿ, ಜನ ಕಡಿಮೆ ಆಗಿದಾರೆ ನೋಡಿರಿ. ಇಲ್ಲಿ ಬೀಗ ಅದು ಎಲ್ಲ ಹಾಕ್ತಾರತ್ರಿ. ಬೀಗ ಏನು ಅದ್ರ ಬಗ್ಗೆ ಅಷ್ಟೊಂದು ನನಗೂ ಗೊತ್ತಿಲ್ಲ ರೀ. ಮತ್ತು ಇಲ್ಲಿ ದೃಷ್ಟಿ ಅದು ಎಲ್ಲ ತೆಗಿತಾರತ್ರಿ. ನೋಡ್ರಿ, ಎಷ್ಟು ದೊಡ್ಡದು ಇದೆ ರೀ ಆಲದ ಮರ, ತುಂಬ ದೊಡ್ಡದಿದೆ ರೀ. ನೋಡ್ರಿ, ಎಷ್ಟು ಜನ, ತುಂಬ ಜನ ಇದ್ರಿ. ಆವಾಗ ಬಿಸಿಲು ಜಾಸ್ತಿ ಅಲ್ರಿ, ಹಂಗಾಗಿ ಇಡುವೆ ಮಾಡಿಲ್ಲ. ಇವಾಗ ಇಡುವೆ ಮಾಡ್ತಾ ಇದ್ದೇವ್ರಿ ನಾವು. ಈ ದೇವಸ್ಥಾನನೂ ತುಂಬ ಇಷ್ಟ ಆಯ್ತು ರೀ ನಮ್ಗೆ. ಇದೇ ಫಸ್ಟ್, ಇಷ್ಟು ವರ್ಷ ಆದರೂ ಈ ದೇವಸ್ಥಾನ ನೋಡಿದ್ದಿಲ್ಲ ರೀ ನಾವು. ಇವತ್ತು ಶುಕ್ರವಾರ ಅಲ್ರಿ, ಅದಕ್ಕೆ ನಮ್ಮ ಮಗನ ಕರ್ಕೊಂಡು ಬಂದೆ ರೀ ದೇವಸ್ಥಾನಕ್ಕೆ. ಹೋಗಿ ಬರಬೇಕು, ಒಮ್ಮೆ ಹೋಗಿಲ್ಲ ಅಂತೇಳಿ ಬಂದಿದ್ದೇವೆ ರೀ. ಆದ್ರೆ ತುಂಬ ಚೆನ್ನಾಗಿದೆ ರೀ ದೇವಸ್ಥಾನ. ಈ ದೇವಸ್ಥಾನ ನಮ್ಮ ಸೈಡಲ್ಲಿ ಇಟ್ಗಿ ಭೀಮಾಮ್ಮನ ದೇವಸ್ಥಾನ ಇದೆ ರೀ. ಅಲ್ಲಿನೂ ಇದೇ ಕಾಯಿ ಕಟ್ಟೋದೇ ದೊಡ್ಡ ಫೇಮಸ್ ರೀ ಅದು ದೇವಸ್ಥಾನ. ಅಲ್ಲಿನೂ ಹರಕೆ ಕಾಯಿ ಕಟ್ತಾರೆ ರೀ. ಅಲ್ಲಿ ಹಸಿರು ಬಟ್ಟೆ, ಹಸಿರು ವಸ್ತ್ರದಾಗ ಕಟ್ತಾರೆ, ಇಲ್ಲಿ ಕೆಂಪು ವಸ್ತ್ರದಾಗ ಕಟ್ಟ್ಯಾರ. ಅಲ್ಲಿನೂ ಇಟ್ಗಿ ಭೀಮಾಮ್ಮನ ದೇವಸ್ಥಾನ ಇದೇ ಥರ ತುಂಬ ದೊಡ್ಡ ಫೇಮಸ್ ರೀ ಅದು. ಎಲ್ಲ ಕಡೆ ಬರೀ ಕಾಯಿನೇ ನೋಡಿರಿ, ಹೋದ ತಕ್ಷಣ ಕಾಯಿ ರೀ. ಮತ್ತು ಅಲ್ಲಿ ಪ್ರಸಾದ ಅಂಬ್ಲಿ ಅಂತ ಇರ್ತದೆ ರೀ, ಅದು ಅಂಬ್ಲಿ ತುಂಬ ಇಷ್ಟ ರೀ. ಅಲ್ಲಿ ಇಟ್ಟಿಗೆ ಭೀಮಾಮ್ಮನ ದೇವಸ್ಥಾನ ಅಂದ್ರೆ ಹೊಸಪೇಟೆ ಹತ್ರ ಬರ್ತದೆ ರೀ ಅದು. ನಮ್ಮದು ಬಿಜಾಪುರ ಕಡೆ ಅಲ್ರಿ, ಹೊಸಪೇಟೆ ಹತ್ರ ಬರ್ತದೆ. ನಾವು ಆ ದೇವಸ್ಥಾನಕ್ಕೆ ಬಂದು ಹೋಗಿದ್ದೇವೆ ರೀ, ಇಟ್ಟಿಗೆ ಭೀಮಾಮ್ಮನ ದೇವಸ್ಥಾನಕ್ಕೆ. ನೋಡಿರಿ, ಇಲ್ಲಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ.
ಇದು ಎಲ್ಲ ವಾತಾವರಣ ನೋಡಿದರೆ ನಮ್ಮ ಕಡೆಗತ್ಲೆ ಹಳ್ಳಿಗತ್ಲೆ ತುಂಬ ಚೆನ್ನಾಗಿದೆ ರೀ ವಾತಾವರಣ. ನೋಡ್ರಿ ಎಲ್ಲ ಜನ ಇಲ್ಲಿ ಬಜ್ಜಿ ಅದು ಇದು ಪಕೋಡ ಜಿಲೇಬಿ ಎಲ್ಲ ಥರ ಮಾಡಿರ್ತಾರೆ. ತುಂಬ ಚೆನ್ನಾಗಿದೆ ರೀ ಎಲ್ಲ. ಜನ ಎಲ್ಲ ದರ್ಶನ ಮಾಡ್ಕೊಂಬಂದು ಅದು ಇದು ಸ್ವಲ್ಪ ಕುತ್ಕೊಂಡು ರೆಸ್ಟ್ ಮಾಡಿ, ಹರಕೆ ಪ್ರದಕ್ಷಿಣೆ ಹಾಕಿರ್ತಾರಲ್ರಿ, ರೆಸ್ಟ್ ಮಾಡಿ ಅದು ಇದು ತಿನ್ಕೊಂಡು ಕುಂದಿರ್ತಾರೆ. ತುಂಬ ಚೆನ್ನಾಗಿದೆ ರೀ ನೋಡ್ರಿ. ಇಲ್ಲಿ ನಮ್ಮ ಕಡೆ ದೇವಸ್ಥಾನ ನೋಡ್ದಂಗೆ ಆಯ್ತು ನನಗೆ ಇವತ್ತು. ಹಾಗೆ ನೋಡ್ರಿ ಹೊರಗಡೆ ಬರ್ತಾ ಇದ್ದೇವೆ ಬಸ್ಸಿನ ಕಡೆ, ಬಸ್ಸಿಗೆ ಬರ್ಬೇಕಂತೇಳಿ ಬಸ್ ಹತ್ಬೇಕಂತೇಳಿ. ಇವಾಗ ನೋಡ್ರಿ ಅಲ್ಲಿ ಬಸ್ ನಿಂತಿದೆ ನೋಡ್ರಿ, ಇಲ್ಲೇ ನಿಂದಿರ್ತಾವ್ರಿ ಬಸ್. 5 ನಿಮಿಷಕ್ಕೆ ಒಂದು ಬಸ್ ಬರ್ತಾವ್ರಿ. ಮುಂಚೆ ಬಸ್ ಇರಲಿಲ್ಲ, ಮುಂಚೆ ಆಟೋ ಇರ್ತಿದ್ವು ಹತ್ರ ನಮ್ಗೆ ಗೊತ್ತಿಲ್ಲ. ಅವಾಗ ಹೇಳ್ತಾರೆ ಆಟೋ ಇದ್ದು ಅಂತ. ಇವಾಗ ಬಸ್ ಬರ್ತಾ ಇದ್ದಾವ್ರಿ. ಬಸ್ ಸೀಟ್ ಖಾಲಿನ ಅದಾವ್ರಿ. ಮಧ್ಯಾಹ್ನ ತುಂಬ ಜನ ಅಲ್ರಿ, ಅವಾಗ ಎಲ್ಲ ಬಸ್ ಫುಲ್ ಆಗಿರ್ತಾವೆ. ಇವಾಗ ಸಾಯಂಕಾಲ ಅಲ್ರಿ, ಜನ ಕಡಿಮೆ ಆಗಿದ್ದಾರೆ. ಹಾಗಾಗಿ ಬಸ್ಸನ್ನು ಎಷ್ಟು ಗಲಿಕೆ ಆಗ್ತಾಯಿದೆ ನೋಡ್ರಿ, ಜನನೇ ಜಾಸ್ತಿ ಇಲ್ಲ ಯಾರು. ಈ ದೇವಸ್ಥಾನ ತುಂಬ ಇಷ್ಟ ಆಯ್ತು ನೋಡ್ರಿ. ನೀವು ಹತ್ರದಾಗಿದ್ದರೆ ಈ ದೇವಸ್ಥಾನಕ್ಕೆ ಬರ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಹ್ಯಾಂಡ್ ಮಾಡ್ತೀನಿ ರೀ. ಧನ್ಯವಾದ ರೀ ಎಲ್ಲರೂ.